ವಕ್ಫ್ ಆಸ್ತಿ ವಿವಾದದಲ್ಲಿ ಮೌನವಾಗಿರೋದಕ್ಕೆ ಆಮಿಷದ ವಿಚಾರವಾಗಿ ಇದೀಗ ಒಬ್ಬೊಬ್ಬರೇ ರಿಯಾಕ್ಷನ್ಗಳನ್ನ ಕೊಡ್ತಾ ಇದ್ದಾರೆ. ನನಗೆ vijayendra ನೂರ ಐವತ್ತು ಕೋಟಿ ಆಮಿಷವನ್ನ ಒಡ್ಡಿರ್ಲಿಲ್ಲ ಅಂತ ಹೇಳಿ ಅಲ್ಪಸಂಖ್ಯಾತರ ಆಯೋಗದ ಮಾಜಿ ಅಧ್ಯಕ್ಷ ಅನ್ವರ್ ಮಾಣಿಪ್ಪಾಡಿ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ವಕ್ಫ್ ವಿಷಯವಾಗಿ ರಾಷ್ಟ್ರಮಟ್ಟದಲ್ಲಿ ಸುದ್ದಿ ಆಗ್ತಿರುವಾಗ ಇಲ್ಲಿ ಆಮಿಷವನ್ನ ಒಡ್ಡಿ ಸೈಲೆಂಟ್ ಆಗಿರುವಂತೆ ಎಲ್ಲ ಹೇಳಿದ್ದಾರೆ ಅಂತ ಆರೋಪಗಳು ಏನ್ ಕೇಳಿ ಬರ್ತಾ ಇತ್ತು, ಆ ವಿಷಯವಾಗಿ ಈಗ ಅನ್ವರ್ ಮಾಣಿಪ್ಪಾಡಿ ಅವರು ಮಾತಾಡಿರೋದು. ನೀವು ನೊಂದಿದ್ದೀರಾ, ಸುಮ್ನಿದ್ ಬಿಡಿ ಅಂತ vijayendra ಹೇಳಿದಂತೆ. ಐದಾರು ವರ್ಷದ ಹಿಂದೆ ಹೀಗೆ ಹೇಳಿದ್ರಂತೆ. vijayendra ಹೇಳಿಕೆಗೆ ಸಿಕ್ಕಾಪಟ್ಟೆ ಬೈದು ಆ ಟೈಮ್ನಲ್ಲಿ ನಾನು ಕೋಪ ಮಾಡ್ಕೊಂಡಿದ್ದೆ. ಇನ್ನು ವರದಿ ಬಗ್ಗೆ ನಿರ್ಲಕ್ಷ್ಯ ಮಾಡಿದ್ದಕ್ಕೆ vijayendra ಮೇಲೂ ಕೂಡ ನಾನು ಕಿಡಿಕಾರಿದ್ದೆ. vijayendra ಯಾಕೆ ಸುಮ್ನಿದ್ ಬಿಡಿ ಅಂತ ಹೇಳಿದ್ರು ನನಗಂತೂ ಗೊತ್ತಿಲ್ಲ, ಆದ್ರೆ ಈ ವಿಷಯವಾಗಿ vijayendra ನನಗೆ ನೂರ ಐವತ್ತು ಕೋಟಿ ಆಮಿಷವನ್ನ ಒಡ್ಡಿಲ್ಲ ಅಂತ ಅವ್ರು ಹೇಳಿದ್ದಾರೆ. ಇಲ್ಲಿ ಕಾಂಗ್ರೆಸ್ ಹಣಬಲ ಮತ್ತೆ ತೋಳ್ಬಲದಿಂದ ಎಲ್ಲರನ್ನೂ ಖರೀದಿ ಮಾಡುತ್ತೆ. ನನಗೆ ಕಾಂಗ್ರೆಸ್ ಇಂದ ಎರಡ್ ಸಾವಿರದ ಹನ್ನೆರಡರಿಂದ ಇಲ್ಲಿ ತನಕ ಆಫರ್ ಬರ್ತಾ ಇದೆ. ಕಾಂಗ್ರೆಸ್ ಅವರು ಅಮೆರಿಕಾಗೆ ನೀವು ಹೋಗಿ ಸೆಟಲ್ ಆಗುವಂತಾನು ಕೂಡ ಆಮಿಷವನ್ನ ಒಡ್ಡಿದ್ರು, ಆತರ ನನಗೆ ಹೇಳಿದ್ರು ಅಂತ ಇವರು ಆರೋಪವನ್ನ ಮಾಡಿದ್ದಾರೆ. ಇನ್ನು ಈ ಪ್ರಕರಣದಲ್ಲಿ ಯಾವ ತರ ತನಿಖೆ ಆಗಬೇಕು ಅಂತಾನೂ ಕೂಡ ಅವರು ಆಗ್ರಹವನ್ನ ಮಾಡಿದ್ದಾರೆ ಸರ್ಕಾರಕ್ಕೆ. siddaramaiah ಅವರು ಈ ಪ್ರಕರಣವನ್ನ ಸಿಬಿಐ ಕೊಡಬೇಕು, ವಕ್ಫ್ ಮತ್ತು ರೈತರ ಆಸ್ತಿ ಯಾವುದು ಅಂತ ಗೊತ್ತಾಗಬೇಕು ಅಂತಾನು ಕೂಡ ನ್ಯೂಸ್ ಏಟೀನ್ಗೆ ಅನ್ವರ್ ಮಾಣಿಪ್ಪಾಡಿ ಅವರು ಎಕ್ಸ್ಕ್ಲೂಸಿವ್ ಆಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಇವರನ್ನ ನಮ್ಮ ಪ್ರತಿನಿಧಿ ಕಿಶನ್ ಶೆಟ್ಟಿ ಮಾತಾಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಅನ್ವರ್ ಮಾಣಿಪ್ಪಾಡಿ ಏನೆಲ್ಲ ಹೇಳಿದ್ದಾರೆ ನೋಡೋಣ.
vijayendra
ವಕ್ಫ್ ಆಸ್ತಿ ಬಗ್ಗೆ ಮೌನ ವಹಿಸಲು ಅನ್ವರ್ ಮಾಣಿಪ್ಪಾಡಿ ಅವರಿಗೆ ನೂರ ಐವತ್ತು ಕೋಟಿ ರೂಪಾಯಿ ಆಫರನ್ನು vijayendra ಕೊಟ್ಟಿದ್ರು ಎಂಬ ಆರೋಪವನ್ನು ಕಾಂಗ್ರೆಸ್ ಮಾಡ್ತಾ ಇದೆ. ಈ ಬಗ್ಗೆ ಅನ್ವರ್ ಮಾಣಿಪ್ಪಾಡಿ ಅವರು ಏನು ಹೇಳ್ತಾರೆ ಅನ್ನೋದು ಕೇಳೋಣ. ಸರ್, ನಿಮ್ಮ ಬಗ್ಗೆ ಮಾಡಿರುವಂತಹ ಆರೋಪ ಏನು ಹೇಳ್ತೀರ?
ಎರಡು ಸಾವಿರದ ಹನ್ನೆರಡು ಹದಿಮೂರರಲ್ಲಿ ನಾನು ಯಾವಾಗ ವರದಿಯನ್ನು ಕೊಟ್ಟನೋ ಆ ಸಂದರ್ಭದಲ್ಲಿ ವಿಜಯೇಂದ್ರರು ಸೀನಿಯಲ್ಲೇ ಇದ್ದಿಲ್ಲ. ಅವರು ಯಾರಂತ ಕೂಡ ನಮ್ಗೆ ಗೊತ್ತಿಲ್ಲ. ಅವರು ಅವರು ನಮ್ಮ ಸೀನಿಗೆ ಬಂದದ್ದೇ ಒಂದು ಮೂರು ಒಂದು ಐದಾರು ವರ್ಷ ಹಿಂದ್ಗಡೆ ಅವರು ಉಪಾಧ್ಯಕ್ಷ ಆಗಿದ್ದಾಗ. ಆಗ ನಾನು ಅವ್ರ ಜೊತೆ ಪಾರ್ಟಿ ಆಫೀಸಲ್ಲಿ, ಮನೆಯಲ್ಲಿ ಕೂಡ ಅಲ್ಲ, ಪಾರ್ಟಿ ಆಫೀಸಲ್ಲಿ ಅದು ಡಿಸ್ಕಸ್ ಮಾಡಿದ್ದೆ. ಯಾಕೆ ಈಗ ನಮ್ಮೂರು ಇರಬೇಕಾದ್ರೆ ಮಂಡ್ಯದಲ್ಲಿ ಮಾಡ್ಬೋದಲ್ಲ ನಿಮ್ಮ ಅಪ್ಪಾಜಿಯವರಿಗೆ ಹೇಳಿದಾಗ, ಅದು ನೋಡಿ ನೀವು ಭಾಳ ನೊಂದಿದ್ದೀರಾ, ಭಾಳ ಕಷ್ಟಪಟ್ಟಿದ್ದೀರಾ, ಭಾಳ ಕಳ್ಕೊಂಡಿದ್ದೀರಾ, ಈ ಸುಮ್ಮನೆ ಸುಮ್ಮನೆ ಇದ್ಬಿಡಿ ಎಂದು ಹೇಳಿದ್ದಾರೆ ಮಾತು. ಅದು ಹೇಳಿದ್ದಕ್ಕೆ ನಾನು ಅವರಿಗೆ ಸಿಕ್ಕಾಪಟ್ಟೆ ಬೈದು ಬೈದು ಭಾಳ ಭಾಳ ಕೋಪಗೊಂಡಿದ್ದೆ ನಾನು, ಕ್ರೋಧದಿಂದ ಮಾತಾಡಿದ್ದೆ ನಾನು. ಆಗ ನನಗೆ ಆ ಸಿಟ್ಟಿನಲ್ಲಿ ಏನು ಮಾ ನೆನಪಿಲ್ಲ ನನಗೆ, ಪ್ರೆಸ್ಸಲ್ಲಿ ಕೂಡ ಮಾತಾಡಿದ್ದೆ ನಾನು. ಮಾತ್ರ ಸತ್ಯ ಹೇಳಬೇಕಾದ್ರೆ ನನಗೆ ನೂರೈವತ್ತು ಕೋಟಿ ಆಗಲಿ ಯಾವಾಗಲೂ ಅವರು ಕೊಟ್ಟಿಲ್ಲ, ಕೊಡಲಿಕ್ಕೆ ಹೋಗ್ಲಿಕ್ಕೂ ಇಲ್ಲ ಅವರು.
ಈಗ ವಿಡಿಯೋ ಬಿಡುಗಡೆ ಮಾಡಿದ್ದಾರೆ, ಅದರ ಬಗ್ಗೆ ಏನು ಹೇಳ್ತೀರಿ?
ವಿಡಿಯೋ ಬಿಡುಗಡೆ ಮಾಡಿ ಅದರಲ್ಲಿ ಅದರಲ್ಲಿ ಅವರು ಕೊಟ್ಟ ವಿಷಯದಲ್ಲಿ ಉಂಟು, ಅದು ಹೇಳಿದ ವಿಷಯದಲ್ಲಿ ಉಂಟು. ಯಾವಾಗ ಒಂದು ನಮ್ಮ ನನ್ನ ಈ ವರದಿ ಅಷ್ಟು ಕಷ್ಟಪಟ್ಟು ತಯಾರಿಸಿದ ಸ ನಿಟ್ಟಿನಲ್ಲಿ ಯಾರಾದರೂ ಅದನ್ನು ವಿರೋಧ ಮಾಡಿದರೆ ಅಥವಾ ತಡೆಯೊಡ್ಡಿದರೆ ನಾನು ಸಿಕ್ಕಾಪಟ್ಟೆ ಕೋಪಗೊಳ್ಳುತ್ತೇನೆ. ನಾನು ಕೋಪಗೊಂಡು ನಾನು ಭಾಳಷ್ಟು ಕಿಡಿಕಾರ್ತೇನೆ, ನಾನು ಕಾರಿದ್ದೇನೆ. ಯಾವ ರಾಜಕಾರಣಿಗಳಾಗಲಿ ಯಾರ ಅಧಿಕಾರಿಗಳಾಗಲಿ ಈ ವಿಷಯದಲ್ಲಿ ಯಾರಾದರೂ ನಿರ್ಲಕ್ಷ್ಯ ಮಾಡಲಿಕ್ಕೆ ಹೋದರೆ ನಾನು ಸಿಕ್ಕಾಪಟ್ಟೆ ಕಿಡಿಕಾರ್ತಾ ಇರ್ತೇನೆ. ಅದು ಕಾರಿದ್ದೇನೆ ನಾನು, ಅದು vijayendra ಮೇಲೆ ಕೂಡ ಕಾರಿದ್ದೇನೆ ನಾನು ಅಷ್ಟೇ.
ಸರ್, ಇವಾಗ ಅವರೇ ಯಾಕೆ ಈ ಬಗ್ಗೆ ನಿಮ್ಮ ಜೊತೆ ಮೌನ ವಹಿಸೋಕ್ಕೆ ಏನು ಹೇಳಿದರು, ಯಾಕೆ ಅಂತ
ನಂಗೆ ಗೊತ್ತಿಲ್ಲ. ಆದರೆ ಈ ಕಾಂಗ್ರೆಸ್ ಅವರ ತೋಳುಬಲ ಮತ್ತು ಹಣಬಲ ಎಲ್ಲರನ್ನೂ ಬೇಕಾದ್ರೆ ಖರೀದಿ ಮಾಡಲಿಕ್ಕೆ ಸಾಧ್ಯ ಉಂಟು. ಅವ್ರ ಹತ್ರ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ಆಗಿರ್ಬೋದು, ಏನಾದರೂ ಸ್ವಲ್ಪ ನಿರ್ಲಕ್ಷ್ಯ ನಿರ್ಲಕ್ಷ್ಯ ಮಾಡಿರ್ಬೋದು ನಮ್ಮವರು ಕೂಡ. ಆದರೆ ನಾನು ಹೇಳೋದಿಷ್ಟೇ, ನಾನು ಕೊಟ್ಟ ವರದಿ ಏನಿದೆಯೋ ಅದನ್ನು ನಿರ್ಲಕ್ಷ್ಯ ಮಾಡಿದವರಿಗೆ, ತಡೆಯೊಡ್ಡಿದವರಿಗೆ ನಾನು ಸಿಕ್ಕಾಪಟ್ಟೆ ಮಾತಾಡಿದ್ದೇನೆ, ಕಿಡಿಕಾರಿದ್ದೇನೆ ನಾನು.
ನಿಮ್ಗೇನಾದರೂ ಆಫರ್ ಬಂದಿತ್ತಾ ಬ ಹಾಗೆ?
ನನಗೆ ಆಫರು ಕಾಂಗ್ರೆಸ್ಸಿಂದ ಎರಡು ಸಾವಿರದ ಹನ್ನೆರಡರಿಂದ ಇಲ್ಲಿ ತನಕ ಬರ್ತಾನೇ ಇದೆ. ಕ ಮೂರ್ನಾಲ್ಕು ವರ್ಷದಿಂದ ಕೂಡ ಬಂದಿತ್ತು ನನಗೆ. ಈಗಲೇ ಅದು ಸುಮ್ಮನಿಗಿರಿ ಅಂತೇಳಿ. ಯಾಕೆಂದರೆ ನನ್ನ ಕೇಸ್ ಈಗಲೂ ನಡೀತಾ ಇದೆ, ಈಗಲೂ ನನ್ನ ಕೇಸು ಹೈಕೋರ್ಟಲ್ಲಿದೆ. ಶ್ರೀಧರ ಪ್ರಭು ಅವರು ನನ್ನ ಕೇಸ್ ನಡೆಸ್ತಾ ಇದ್ದಾರೆ, ಯಾಕೆ ಇಂಪ್ಲಿಮೆಂಟ್ ಮಾಡಿಲ್ಲ ಅಂಥೇಳಿ. ನಾನನ್ನು ಬಿಟ್ಟಿಲ್ಲ. ನಾನು
ನಿಮ್ಗೆ ಯಾರು ಆಫರ್ ಕೊಟ್ಟಿದ್ದು ಕಾಂಗ್ರೆಸ್ಸಿಂದ?
ಕಾಂಗ್ರೆಸ್ನವರು ನೂರೈವತ್ತಲ್ಲ, ಅದಕ್ಕಿಂತ ಎಷ್ಟೋ ಜಾಸ್ತಿ ಕೊಟ್ಟಿದ್ದಾರೆ ಅವರು. ಅಮೆರಿಕಕ್ಕೆ ಹೋಗು, ಅಲ್ಲಿ ಅಲ್ಲಿ ಇರು, ಏನೇನು ನಿಮಗೆ ಎಲ್ಲಿ ಬೇಕಾದ್ರೂ ಹಾಕ್ತೆ ಹಾಗೆ ಅಂತೇಳಿ ಅದು ಅವರು ಇದು ಈಗ ಇದನ್ನೆಲ್ಲ ಹೇಳಿಬಿಟ್ಟು ಅದು ಅದರಿಂದ ತಪ್ಪಿಸ್ಕೊಳ್ಳೋದು ಬೇಡ ಅವರು. ಹೌದು, ಅದೇ ಅದೇ ತಂತ್ರ. ಈಗ ಹೇಳಿದಾರಲ್ಲ, ಈಗ ನಾನು ಸಿ ಬಿ ಐ ಕೊಡ್ತೇನೆ ಅಂತೇಳಿ ಕೊಡಬೇಕು. ಕಿಂಚಿತ್ತಾದರೂ ಅವರು ಅಲ್ಪಸಂಖ್ಯಾತರ ಮೇಲೆ ಪ್ರೀತಿ ಇದ್ದರೆ, ವಿಶ್ವಾಸವಿದ್ದರೆ ಅದನ್ನು ಸಿ ಬಿ ಐ ಕೊಡಬೇಕು. ಕೊಟ್ಟಾಗ ಖಂಡಿತ ನೀರಿಗೆ ನೀರು, ಹಾಲಿಗೆ ಹಾಲು ಗೊತ್ತಾಗುತ್ತೆ. ವಕ್ಫ್ ಆಸ್ತಿ ಎಷ್ಟು, ರೈತರ ಆಸ್ತಿ ಯಾವುದನ್ನು ಕ್ರಿಯೆ ಕೈ ಕ್ಲೀನಾಗಿ ಬೈಫರ್ಗೇಟ್ ಆಗುತ್ತೆ. ಅದು ಮಾಡಬೇಕು ಅವರು, ಆದರೆ ಮಾಡೋದಿಲ್ಲ, ಹೇಳೋದು ಮಾತ್ರ. ಭಾಳ ಐದು ಐದಾರು ವರ್ಷ ಹಿಂದ್ಗಡೆ ಜಮೀರ್ ಅವರು ಮಾಡಿದರು, ಇದನ್ನು ಸಿ ಬಿ ಐ ಕೊಡ್ತೇನೆ ಅಂತೇಳಿ. ಕೊಟ್ರಾ? ಹೇಳೋದು ಮಾತ್ರ. ಕೊಡಲಿ ನೋಡುವ. ಅವ್ರು ನಿಜವಾಗ್ಲೂ ಒಬ್ಬರು ನಾಯಕರಾಗಿದ್ದರೆ ಅವ್ರು ಹೇಳ್ತಾರೆ ನನ್ನ ಕಡೆ ಆಟ, ಈ ಕಡೆ ಆಟದಲ್ಲಿ ಮತ್ತೊಂದು ಕಡೆ ಆಟ ಮಾಡಿ ಹೋಗಲಿ ಅವರು, siddaramaiah ಅವರು.
ಸರ್, ಇವಾಗ ಈ ವಿಚಾರವನ್ನು ಇಟ್ಕೊಂಡು ವಕ್ಫ್ ಚರ್ಚೆಯನ್ನು ನಿಲ್ಲಿಸುವಂಥ ತಂತ್ರಗಾರಿಕೆ ಕಾಂಗ್ರೆಸ್ ಮಾಡ್ತಾ ಇದೆ ಹೇಗೆ?
ಖಂಡಿತ ಅದೇ ಅದೇ ಅವರು ಮಾಡ್ತಾ ಇರೋದು ಈಗ, ಅದೇ ಅವ್ರು ಮಾಡ್ತಾ ಇರೋದು. ಮಾಡಿಬಿಟ್ಟು ಮಾಡಿಬಿಟ್ಟು ಹಾಗೆ ಆರು ಆರು ಆರೇಳು ತಿಂಗಳು ಹೋದ ತಕ್ಷಣ ಜನರು ಪುನಃ ಮರ್ಕು ಮರೆತು ಬಿಡ್ತಾರೆ. ನಾನು ಮಾತ್ರ ಆ ವಿಷಯವನ್ನು ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ನಾನು ಬದುಕಿರೋ ದಿನದಂದಷ್ಟು ಇದರ ಮೇಲೆ ಹೋರಾಟ ಮಾಡೇ ಮಾಡ್ತೇನೆ. ಕಳೆದ ಹನ್ನೆರಡು ವರ್ಷ ಮಾಡಿದ್ದು ಮಾಡ್ತಾ ಇದ್ದೇನೆ, ಮಾಡ್ತೇನೆ.
ಈಗ ರಾಜಕೀಯ ವಿಭಾಗದಲ್ಲಿ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ siddaramaiah ಅವರ ಹೇಳಿಕೆ. ಏನು ಹೇಳ್ತೀರಿ ಕೊನೆಯದಾಗಿ ಇದರ ಬಗ್ಗೆ?
siddaramaiah, ದಯವಿಟ್ಟು ತಾವು ತಮಗೆ ಮನುಷ್ಯತ್ವ ಇದ್ದರೆ, ತಾವೊಂದು ಸಿ ಎಮ್ ಆಗಿ ಒಂದು ಗಂಡಸತ್ವ ಇದ್ದರೆ, ತಾವು ಹೇಳಿದ ಹಾಗೆ ಇದನ್ನು ಸಿ ಬಿ ಐ ಕೊಡಬೇಕು. ಆಗ ನಿಮ್ಮ ನಾಯಕತ್ವ ಒಪ್ಪಿಕೊಳ್ತೇನೆ ನಾನು.
ಇದು ಅನ್ವರ್ ಮಾಣಿಪ್ಪಾಡಿ ಅವರು ಕೊಡ್ತಾ ಇರುವಂತಹ ಸ್ಪಷ್ಟನೆ. ಕ್ಯಾಮರಾಮ್ಯಾನ್ ನಿಖಿಲ್ ಸುವರ್ಣ ಜೊತೆ ಕಿಶನ್ ಶೆಟ್ಟಿ, ನ್ಯೂಸ್ ಏಟೀನ್, ಮಂಗಳೂರು.